ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರ ಹಕ್ಕು. ನಮ್ಮ ಭಾರತ ದೇಶ ಇಂದಿಗೂ ಸನಾತನ ಪರಂಪರೆಯನ್ನು ಅನುಸರಿಸುವ ದೇಶ. ಪುರಾತನ ಕಾಲದಿಂದಲೂ ನಮ್ಮಲ್ಲಿ ಮಹಿಳೆಯರಿಗೆ ಪೂಜ್ಯನೀಯ ಸ್ಥಾನ. ಪೌರಾಣಿಕ ಕಾಲದಲ್ಲಿ ಮಹಿಳೆಯರ ಕೊಡುಗೆ ಅಪಾರವಾಗಿತ್ತು. ಐತಿಹಾಸಿಕ ಕಾಲದಲ್ಲೂ ಮಹಿಳೆಯ ಧೈರ್ಯ ಸ್ಥೈರ್ಯದ ಉದಾಹರಣೆಗಳು ಬೇಕಾದಷ್ಟು ಇವೆ. ನಂತರ ಕೆಲವು ಅನಿವಾರ್ಯ ಕಾರಣಗಳಿಂದ ಮಹಿಳೆಯನ್ನು ಅವಳ ಘನತೆ ಗೌರವ ಕಾಪಾಡುವ ಸಲುವಾಗಿ ಅವಳಿಗೆ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಇರಿಸಲಾಯಿತು. ಅವಳ ಸ್ವಾತಂತ್ರ್ಯಕ್ಕೆ ಧಕ್ಕೆ ಉಂಟಾಯಿತು. ಕಾಲಕ್ರಮೇಣ ಹೊರಬಂದು ಸುಶಿಕ್ಷಿತರಾಗಿ ಹೊರಗಡೆ ದುಡಿಯಲು ಸಕ್ಷಮರಾದರು. ಈಗ ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹಿಳೆಯರನ್ನು ಕಾಣಬಹುದು. ಕೃಷಿಯಿಂದ ಹಿಡಿದು ಅಂತರಿಕ್ಷದವರೆಗೂ ಮಹಿಳೆಯರ ದುಡಿಮೆ ಹಾಗೂ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಮಹಿಳೆಯ ಸಬಲೀಕರಣ ಹಾಗೂ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ಕಾನೂನಿನಲ್ಲಿ ಕೆಲವು ಹಕ್ಕುಗಳನ್ನು ನೀಡಲಾಗಿದೆ. ನಮ್ಮ ದೇಶದ ಸಂವಿಧಾನದ ಆರ್ಟಿಕಲ್ 14ರಲ್ಲಿ ಮಹಿಳೆಯರಿಗೆ ಯಾವುದೇ ತಾರತಮ್ಯವಿಲ್ಲದೆ ಸಮಾನ ಹಕ್ಕು ನೀಡಬೇಕು ಎಂದು ಹೇಳಲಾಗಿದೆ. ಇದರ ಪ್ರಕಾರ ಮಹಿಳೆಯರಿಗೆ ಯಾವುದೇ ಜಾತಿ, ಧರ್ಮ ತಾರತಮ್ಯವಿಲ್ಲದೆ ಶಿಕ್ಷಣ, ನೌಕರಿಯ ಹಕ್ಕು, ವಾಕ್ ಸ್ವಾತಂತ್ರ್ಯ, ಉತ್ತಮ ಆರೋಗ್ಯದ ಹಕ್ಕು, ಮಾತೃತ್ವದ ಹಕ್ಕು, ನೌಕರಿ ಮಾಡುವ ಮಹಿಳೆಯರಿಗೆ ಸಂಬಳ ಸಹಿತ ಮಾತೃತ್ವದ ರಜೆ ಮತ್ತು ಸಮಾನ ಸಂಬಳದ ಹಕ್ಕು, ಆಸ್ತಿಯ ಹಕ್ಕು. ಇದರ ಬಗ್ಗೆ ಬಹಳಷ್ಟು ಹೊಸ ಕಾನೂನುಗಳು ಜಾರಿಗೆ ಬರುತ್ತಲಿವೆ. ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕು ಇರಬೇಕೆಂಬುದೇ ನಮ್ಮ ಕಾನೂನಿನ ಉದ್ದೇಶ. ಸುರಕ್ಷತೆಯ ಹಕ್ಕು, ತನ್ನ ಘನತೆ ಕಾಪಾಡಿಕೊಳ್ಳುವ ಹಕ್ಕು. ಲೈಂಗಿಕ ಕಿರುಕುಳ ಅನುಭವಿಸಿದ್ದಲ್ಲಿ ಮಹಿಳೆಯರು ವೈದ್ಯಕೀಯ ತಪಾಸಣೆಗೆ ಒಳಗೊಂಡರೆ ಅಲ್ಲಿ ಇನ್ನೊಬ್ಬ ಮಹಿಳೆ ಇರುವುದು ಅವಶ್ಯಕ. ಉದಾಹರಣೆಗೆ ನರ್ಸ್ ಅಥವಾ ಮಹಿಳಾ ವೈದ್ಯೆ. ಮಹಿಳೆ ಕಾರ್ಯನಿರ್ವಹಿಸುವ ಸ್ಥಳದಲ್ಲಿ ಯಾವುದೇ ರೀತಿಯ ಲೈಂಗಿಕ ಕಿರುಕುಳ ಅನುಭವಿಸಿದ್ದಲ್ಲಿ ಅವರಿಗೆ ದೂರು ಸಲ್ಲಿಸುವ ಹಕ್ಕಿದೆ. ಸಂಸಾರದಲ್ಲಿ ದೌರ್ಜನ್ಯಕ್ಕೊಳಗಾದ ಮಹಿಳೆಯರು ದೂರು ಸಲ್ಲಿಸುವ ಹಕ್ಕಿದೆ. ಇದು ಯಾವುದೇ ರೀತಿಯ ದೌರ್ಜನ್ಯವಾಗಬಹುದು. ಉದಾಹರಣೆಗೆ ಬೈಗುಳ, ಹೊಡೆತ, ಲೈಂಗಿಕ ದೌರ್ಜನ್ಯ ಇತ್ಯಾದಿ. ಇದು ಬರಿಯ ಪತ್ನಿಗಲ್ಲದೆ ತಾಯಿ, ಸಹೋದರಿ, ಗೆಳತಿಗೂ ಆಗಬಹುದು. ತನ್ನ ಪತಿ ಹಾಗೂ ಅವರ ಮನೆಯವರ ಮೇಲೆ ವರದಕ್ಷಿಣೆ ಕಿರುಕುಳದ ದೂರು ಸಲ್ಲಿಸುವ ಹಕ್ಕು ಕೂಡ ಇದೆ. ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಹಿಳೆ ತನ್ನ ಅಸ್ತಿತ್ವವನ್ನು ಗೌಪ್ಯವಾಗಿ ಇಡುವಂತಹ ಹಕ್ಕು. ವಿಚಾರಣೆಯ ಸಮಯದಲ್ಲಿ ಅವಳು ತನ್ನ ಹೇಳಿಕೆಯನ್ನು ಬಹಿರಂಗಪಡಿಸದೆ ಮಹಿಳಾ ಪೊಲೀಸರ ಎದುರಿಗೆ ಅಥವಾ ಜಡ್ಜರ ಎದುರಿಗೆ ಹೇಳಬಹುದು. ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಹಿಳೆಗೆ ಉಚಿತ ಕಾನೂನು ಸಲಹೆ, ಮಾರ್ಗದರ್ಶನ ಹಾಗೂ ಸಹಾಯದ ಹಕ್ಕು ಇದೆ. ಮಹಿಳೆಯು ಯಾವುದೇ ಅಪರಾಧವೆಸಗಿದ್ದರೂ ಅವಳನ್ನು ರಾತ್ರಿಯ ವೇಳೆ ಪೊಲೀಸರು ವಶಕ್ಕೆ ತೆಗೆದುಕೊಳ್ಳುವ ಹಾಗಿಲ್ಲ.
ದೂರು ಸಲ್ಲಿಸಲು ಪೊಲೀಸ್ ಠಾಣೆಗೆ ಹೋಗಲು ಆಗದೇ ಇರುವ ಪರಿಸ್ಥಿತಿಯಲ್ಲಿ ಅಂಥ ಮಹಿಳೆ ತನ್ನ ದೂರನ್ನು ಇಮೇಲ್ ಮೂಲಕ ಅಥವಾ ಅಲ್ಲಿಂದಲೇ ಲಿಖಿತ ದೂರುಗಳನ್ನು ಸಲ್ಲಿಸಬಹುದು. ಮಹಿಳೆಯರ ಬಗ್ಗೆ ಕೀಳಾಗಿ ಅಥವಾ ಅಸಭ್ಯ ಶಬ್ದಗಳನ್ನು ಬರೆಯುವುದು, ಚಿತ್ರ ಅಥವಾ ಲೇಖನಗಳನ್ನು ಬರೆಯುವುದು ಅಪರಾಧವೇ. ಇದರ ಬಗ್ಗೆ ಕೂಡ ದೂರು ಸಲ್ಲಿಸುವ ಹಕ್ಕು ಮಹಿಳೆಯರಿಗಿದೆ. ಮಹಿಳೆಯನ್ನು ಹಿಂಬಾಲಿಸುವುದು, ರಸ್ತೆಯಲ್ಲಿ ಮತ್ತೆ ಮತ್ತೆ ಕಿರುಕುಳ ಕೊಡುವುದು ಅಥವಾ ಗಣಕಯಂತ್ರದ ಮೂಲಕ ಪದೇ ಪದೇ ಅಶ್ಲೀಲ ಕಿರುಕುಳ ಕೊಡುವುದು ಕೂಡ ಅಪರಾಧವೇ. ಯಾವ ಸ್ಥಳದಲ್ಲಿ ದೌರ್ಜನ್ಯ ನಡೆಯುವುದೋ ಅದೇ ಸ್ಥಳದ ಆರಕ್ಷಕ ಠಾಣೆಗೆ ದೂರು ಸಲ್ಲಿಸಬೇಕೆಂಬ ಕಾಯಿದೆ ಇಲ್ಲ. ಅಂತಹ ಮಹಿಳೆ ಯಾವ ಠಾಣೆಯಲ್ಲಿ ಬೇಕಾದರೂ ದೂರು ಸಲ್ಲಿಸಬಹುದು. ಇದಕ್ಕೆ 0 FIR ಎನ್ನಲಾಗುವುದು. ಈ ಎಲ್ಲ ಹಕ್ಕುಗಳು ಕೂಡಿ ಮಹಿಳೆ ಇಂದು ಸಬಲಳಾಗಿದ್ದಾಳೆ, ವಿದ್ಯಾವಂತಳಾಗಿದ್ದಾಳೆ, ಪುರುಷರ ಸಮಾನಳಾಗಿ ದುಡಿಯುತ್ತಿದ್ದಾಳೆ. ಆದರೂ ಅವಳಿಗೆ ಸುರಕ್ಷತೆಯ ಭೀತಿ ಇದ್ದೇ ಇದೆ. ಕಾನೂನು ಆದಷ್ಟು ಕಠಿಣ ಕ್ರಮಗಳನ್ನು ತೆಗೆದುಕೊಂಡು ಅವಳಿಗೆ ಸುರಕ್ಷಿತ ಜೀವನ ನಡೆಸಲು ಸಹಾಯಕಾರಿಯಾಗುತ್ತಿದೆ. ಕೊನೆಗೆ ಹೇಳುವುದೆಂದರೆ, ಈ ಹಕ್ಕುಗಳ ದುರುಪಯೋಗವೂ ಆಗುತ್ತಿವೆ. ಸುಳ್ಳು ಆಪಾದನೆಗಳು ಮಾಡಿ ದೂರುಗಳನ್ನು ನೀಡಿ ಇದರಿಂದ ಇತರರಿಗೆ ತೊಂದರೆಯಾಗುತ್ತಿದೆ. ಇದು ಸಲ್ಲದು. ಹಕ್ಕುಗಳನ್ನು ಪ್ರಾಮಾಣಿಕವಾಗಿ ಉಪಯೋಗಿಸಬೇಕು.